ಆತ್ಮೀಯ ವಿದ್ಯಾರ್ಥಿಗಳೇ, RV Maths Tutorಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಸ್ವಲ್ಪ ದಿನಗಳ ಹಿಂದೆ 10ನೇ ತರಗತಿ ಮೊದಲೇ ಪಾಠ ವಾಸ್ತವ ಸಂಖ್ಯೆಗಳು ಪಾಠದ ಅಭ್ಯಾಸ 1.1ರಲ್ಲಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ 1.2ರಲ್ಲಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರಗಳನ್ನು ನೋಡೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಸಮಸ್ಯೆ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಇಲ್ಲಿ ಮೊದಲನೇ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ 10ನೇ ತರಗತಿ ವಾರ್ಷಿಕ ಪರೀಕ್ಷೆಯಲ್ಲಿ √2, √3, √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹಲವಾರು ಬಾರಿ ಪ್ರಶ್ನೆ ಪತ್ರಿಕೆಯಲ್ಲಿ 2 ಅಂಕ ಅಥವಾ 3 ಅಂಕಗಳಿಗೆ ಭಾಳಷ್ಟು ಸಾರಿ ಈ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆದ್ದರಿಂದ ನಾನಿಲ್ಲಿ √5 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವುದಕ್ಕಿಂತ ಪೂರ್ವದಲ್ಲಿ √2 ಮತ್ತು √3 ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ಯಾಕಂದರೆ ಇವುಗಳು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ ಆಗಿರೋದ್ರಿಂದ ನಾನಿಲ್ಲಿ ಮೊದಲನೇದಾಗಿ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾನು ಸಾಧನೆ ಮಾಡ್ತಾ ಇದ್ದೀನಿ. ಆದ್ದರಿಂದ ವಿದ್ಯಾರ್ಥಿಗಳೇ, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಈ ಪ್ರಶ್ನೆಯನ್ನು ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಂಕ ಮತ್ತು 3 ಅಂಕಗಳಿಗೆ ಕೇಳಿದ್ದಾರೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾನಿಲ್ಲಿ ಪರಿಹಾರವನ್ನು ಬರ್ಕೊಳ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ಅಭಾಗಲಬ್ಧ ಸಂಖ್ಯೆ ಅಂದರೆ ಏನು? ಈ ಅಭಾಗಲಬ್ಧ ಸಂಖ್ಯೆಗಳ ಬಗ್ಗೆ ನಾವು 9ನೇ ತರಗತಿಯಲ್ಲಿ ಈಗಾಗಲೇ ತಿಳ್ಕೊಂಡಿದ್ದೀವಿ. ವಿದ್ಯಾರ್ಥಿಗಳೇ, ಒಂದು ಸಂಖ್ಯೆಯನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಲು ಬಾರದೇ ಇರತಕ್ಕಂಥ ಸಂಖ್ಯೆಯನ್ನು ಅಥವಾ ಒಂದು ಸಂಖ್ಯೆಯನ್ನು ಅಂಶ ಮತ್ತು ಛೇದದ ರೂಪದಲ್ಲಿ ಬರೆಯಲು ಬಾರದೇ ಇರತಕ್ಕಂಥ ಸಂಖ್ಯೆಯನ್ನು ಸಾಮಾನ್ಯವಾಗಿ ನಾವು ಒಂದು ಸಂಖ್ಯೆಯನ್ನು ಪಿ ಬಾಗ್ಲೆ ಕ್ಯೂ, ಛೇದದಲ್ಲಿರ್ತಕ್ಕಂಥ ಕ್ಯೂ, ಛೇದದಲ್ಲಿರ್ತಕ್ಕಂಥ ಬೆಲೆ 0ಗೆ ಸಮ ಆಗಿರಬಾರ್ದು. ಅಂದರೆ ಒಂದು ಸಂಖ್ಯೆಯನ್ನು ಪಿ ಬಾಗ್ಲೆ ಕ್ಯೂ ರೂಪದಲ್ಲಿ ಬರೆಯಲು ಬಾರದೇ ಇರತಕ್ಕಂಥ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳು ಎಂದು ಕರೆಯುತ್ತೇವೆ. ಬನ್ನಿ ವಿದ್ಯಾರ್ಥಿಗಳೇ, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ಪರಿಹಾರ. ವಿದ್ಯಾರ್ಥಿಗಳೇ, √2 ಈಕ್ವಲ್ ಟು ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ವಿದ್ಯಾರ್ಥಿಗಳೇ, √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧನೆ ಮಾಡಬೇಕಾಗಿರೋದ್ರಿಂದ ನಾನಿಲ್ಲಿ √2 ಈಕ್ವಲ್ ಟು ಪಿ ಬಾಗ್ಲೆ ಕ್ಯೂ. ಪಿ ಬಾಗ್ಲೆ ಕ್ಯೂ ಅಂದರೆ ಇದು ಸಾಮಾನ್ಯವಾಗಿ ಒಂದು ಭಾಗಲಬ್ಧ ಸಂಖ್ಯೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ಅದನ್ನು ನಾವು ಪಿ ಬಾಗ್ಲೆ ಕ್ಯೂ ಅಂತ ನಾವು ಸಾಮಾನ್ಯವಾಗಿ ಬರ್ಕೊಳ್ತೀವಿ. ಆದ್ದರಿಂದ ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕಗಳು ಆಗಿದ್ದಾವೆ. ವಿದ್ಯಾರ್ಥಿಗಳೇ, ಬಲಭಾಗದಲ್ಲಿ ಏನು ಅಂಶ ಮತ್ತು ಛೇದದ ರೂಪದಲ್ಲಿ ನಾನು ಪಿ ಬಾಗ್ಲೆ ಕ್ಯೂ ಏನು ಬರ್ಕೊಂಡಿದ್ದೀನಿ, ಪಿ ಮತ್ತು ಕ್ಯೂಗಳು ಪೂರ್ಣಾಂಕಗಳು ಆಗಿದ್ದಾವೆ. ಇಲ್ಲಿ ಧನ ಪೂರ್ಣಾಂಕ ಆಗಿರ್ಬೋದು ಅಥವಾ ಋಣ ಪೂರ್ಣಾಂಕ ಆಗಿರ್ಬೋದು. ಮತ್ತು ಇಲ್ಲಿ ಛೇದದಲ್ಲಿರ್ತಕ್ಕಂಥ ಈ ಕ್ಯೂ ಅಂತಕ್ಕಂಥ ಒಂದು ಬೆಲೆ, ಛೇದದಲ್ಲಿರ್ತಕ್ಕಂಥ ಬೆಲೆ ಅದು 0ಗೆ ಸಮ ಆಗಿರಬಾರ್ದು ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ನಾನಿಲ್ಲಿ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಸಹ ಅವಿಭಾಜ್ಯಗಳು ಅಂತಂದರೆ ಎರಡು ಬೆಲೆಗಳ ಅಪವರ್ತನಗಳಲ್ಲಿ ಕೇವಲ ಒಂದು ಮಾತ್ರ ಅಪವರ್ತನ ಆಗಿರ್ತದೆ ವಿದ್ಯಾರ್ಥಿಗಳೇ. ಒಂದನ್ನು ಹೊರತುಪಡಿಸಿ ಆ ಎರಡು ಬೆಲೆಗಳಲ್ಲಿ ಬೇರೆ ಯಾವ ಅಪವರ್ತನಗಳು ಇರಲ್ಲ ಅಂತ ಅರ್ಥ. ಆದ್ದರಿಂದ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ ವಿದ್ಯಾರ್ಥಿಗಳೇ. ಇದೊಂದು ಊಹೆ. √2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧನೆ ಮಾಡಬೇಕಾಗಿರೋದ್ರಿಂದ ನಾನಿಲ್ಲಿ ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾನು ಒಂದು ಊಹೆಯನ್ನು ನಾನು ಮಾಡಿಕೊಂಡು ಪಿ ಬಾಗಿಲೆ ಕ್ಯೂ ಅಂತ ನಾನು ತೆಗೆದುಕೊಂಡಿದ್ದೇನೆ. ಇದೊಂದು ಊಹೆ. ಈ ಒಂದು ಊಹೆ ಸರಿ ಇದೆಯೋ ಅಲ್ಲ ಅಂತಕ್ಕಂಥದ್ದನ್ನ ಮುಂದೆ ನೋಡೋಣ ವಿದ್ಯಾರ್ಥಿಗಳೇ. ಈ ಒಂದು ಸಮೀಕರಣವನ್ನು ನಾನು ಇಲ್ಲಿ ಬರ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಕ್ಯೂ ಅಂತಕ್ಕಂಥದ್ದು ಬಲಭಾಗದಲ್ಲಿದೆ, ಛೇದದಲ್ಲಿದೆ. ಎಡಭಾಗಕ್ಕೆ ಬಂದರೆ ಅದು ಅಂಶ √2ಕ್ಕೆ ಏನಾಗ್ತದೆ? ಗುಣಾಕಾರ ಆಗ್ತದೆ. ಆದ್ದರಿಂದ ಕ್ಯೂ ಗುಂಡ್ಲೆ √2 ಅದೇನಾಗ್ತದೆ? ಕ್ಯೂ ಗುಂಡ್ಲೆ √2 ಈಕ್ವಲ್ ಟು ಬಲಭಾಗದಲ್ಲಿ ಪಿಯನ್ನು ನಾನು ಹಾಗೆ ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎಡಭಾಗ ಮತ್ತು ಬಲಭಾಗ, ಈ ಎಡಭಾಗ ಮತ್ತು ಬಲಭಾಗಗಳನ್ನು ನಾನು ಏನು ಮಾಡ್ತಾ ಇದ್ದೀನಿ? ಎರಡು ಕಡೆ ವರ್ಗ ಮಾಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಆದ್ದರಿಂದ ಎಡಭಾಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ ಕ್ಯೂ √2, ಇದನ್ನು ಕೂಡ ನಾನು ವರ್ಗ ಮಾಡ್ತಾ ಇದ್ದೀನಿ, ಈಕ್ವಲ್ ಟು ಪಿಯನ್ನು ಕೂಡ ನಾನು ವರ್ಗವನ್ನು ಬರ್ಕೊಂಡಿದ್ದೀನಿ. ಅಂದರೆ ಎಡಭಾಗದಲ್ಲಿರ್ತಕ್ಕಂಥ ಬೆಲೆ, ಬಲಭಾಗದಲ್ಲಿರ್ತಕ್ಕಂಥ ಬೆಲೆ, ಎರಡು ಕಡೆಯಲ್ಲಿರ್ತಕ್ಕಂಥ ಬೆಲೆಗಳನ್ನು ನಾನು ವರ್ಗ ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲೇನಾಗ್ತದೆ? √2 ಮತ್ತು ಇದರ ಒಂದು ವರ್ಗ ಇದೆ. ಈ ಒಂದು ರೂಟು ಮತ್ತು ಈ ಒಂದು ಸ್ಕ್ವಯರ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಉಳಿದದ್ದೇನು ಉಳಿತದೆ? 2 ಉಳಿತದೆ. 2ನ್ನು ನಾನು ಬರ್ಕೊಂಡಿದ್ದೀನಿ. ಕ್ಯೂ ಗುಂಡ್ಲೆ ಕ್ಯೂ, ಕ್ಯೂ ಆದ ವರ್ಗವನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಆದ್ದರಿಂದ ಎಡಭಾಗದಲ್ಲಿ 2 ಕ್ಯೂ ಸ್ಕ್ವೇರ್ ಆಗ್ತದೆ ಈಕ್ವಲ್ ಟು ಬಲಭಾಗದಲ್ಲಿ ಪಿ ಸ್ಕ್ವೇರನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈ ಒಂದು ಸಮೀಕರಣವನ್ನು ನಾನು ಒಂದನೇ ಸಮೀಕರಣ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಎಡಭಾಗವನ್ನು ನಾವು ಗಮನಿಸಿದರೆ ಈ ಕ್ಯೂ ಸ್ಕ್ವೇರ್ಗೆ 2 ಏನಾಗಿದೆ? ಗುಣಾಕಾರ ಆಗಿದೆ. ಇದು ಬಲಭಾಗಕ್ಕೆ ಹೋದರೆ ಏನಾಗ್ತದೆ? ಪಿ ಸ್ಕ್ವೇರ್ ಏನಾಗ್ತದೆ? ಭಾಗಾಕಾರ ಆಗ್ತದೆ. ಆದ್ದರಿಂದ ಎಡಭಾಗದಲ್ಲಿರ್ತಕ್ಕಂಥ 2 ಬಲಭಾಗಕ್ಕೆ ಬಂದರೆ ಪಿ ಸ್ಕ್ವೇರನ್ನು ಏನು ಮಾಡ್ತದೆ? ಭಾಗಿಸ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಪಿ ಸ್ಕ್ವೇರನ್ನು 2 ಏನು ಮಾಡ್ತದೆ? ಭಾಗಿಸುತ್ತದೆ. ವಿದ್ಯಾರ್ಥಿಗಳೇ, ಪಿ ಸ್ಕ್ವೇರ್ ಅಂತಕ್ಕಂಥದ್ದು ಒಂದು ವರ್ಗ ಸಂಖ್ಯೆ. ಈ ಒಂದು ವರ್ಗ ಸಂಖ್ಯೆಯನ್ನು 2 ಭಾಗಿಸ್ತದಂದರೆ ಇದರ ವರ್ಗಮೂಲವನ್ನು ಕೂಡ ಅದೇನು ಮಾಡ್ತದೆ? 2 ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಸ್ಕ್ವೇರನ್ನು 2 ಭಾಗಿಸುತ್ತದೆ ಮತ್ತು ಪಿಯನ್ನು ಕೂಡ ಭಾಗಿಸುತ್ತದೆ ಅಂತ ನಾನು ಬರ್ಕೊಂಡಿದ್ದೀನಿ. ಅಂದರೆ ಒಂದು ವರ್ಗ ಸಂಖ್ಯೆಯನ್ನು ಒಂದು ಬೆಲೆ ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ ಆ ಒಂದು ಬೆಲೆ ಏನು ಮಾಡ್ತದೆ? ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿಯನ್ನು ಕೂಡ ಭಾಗಿಸುತ್ತದೆ ಅಂತ ನಾನು ಬರ್ಕೊಂಡಿದ್ದೀನಿ ವಿದ್ಯಾರ್ಥಿಗಳೇ. ಇಲ್ಲಿ ಪಿದ ಬೆಲೆಯನ್ನು ನಾನು 2c ಅಂತ ನಾನು ಬರೆದುಕೊಳ್ಳಬಹುದು ವಿದ್ಯಾರ್ಥಿಗಳೇ. ಯಾಕಂದರೆ ಒಂದು ಬೆಲೆ 2 ಅಂತಕ್ಕಂಥ ಒಂದು ಬೆಲೆ ಪಿ ಸ್ಕ್ವೇರ್ ಅಂತಕ್ಕಂಥ ಒಂದು ಬೆಲೆಯನ್ನು ಪಿಯನ್ನು ಒಂದು ಭಾಗಿಸ್ತದೆ ಅಂತಂದರೆ ಅದರ ಬೆಲೆ ಸಿ ಅಂತಕ್ಕಂಥದ್ದು ಒಂದು ಪೂರ್ಣಾಂಕ ಆಗಿರಲಿ ಅಂತ ನಾನು ತೆಗೆದುಕೊಂಡಿದ್ದೇನೆ. ಪಿ ಈಕ್ವಲ್ ಟು 2c ಎಂದು ಬರೆಯಬಹುದು. ಅಂದರೆ ಈ ಸಿ ಅಂತಕ್ಕಂಥದ್ದು ಒಂದು ಪೂರ್ಣಾಂಕ, ಅದು ಧನ ಪೂರ್ಣಾಂಕ ಆಗಿರ್ಬೋದು ಅಥವಾ ಋಣ ಪೂರ್ಣಾಂಕ ಆಗಿರ್ಬೋದು. ಧನ ಪೂರ್ಣಾಂಕ ಅಥವಾ ಋಣ ಪೂರ್ಣಾಂಕಕ್ಕೆ ಎರಡನ್ನು ನಾವು ಗುಣಿಸಿದರೆ ಇಲ್ಲಿ ಬರ್ತಕ್ಕಂಥ ಈ ಒಂದು ಬೆಲೆ ಏನಾಗ್ತದೆ, ಅದು ಎರಡರಿಂದ ಏನಾಗ್ತದೆ, ಭಾಗ ಆಗ್ತದೆ. ಆದ್ದರಿಂದ ನಾವು ಪಿದ ಬೆಲೆಯನ್ನು 2c ಅಂತ ನಾವು ಸಾಮಾನ್ಯವಾಗಿ ಬರೆದುಕೊಳ್ಳಬಹುದು. ವಿದ್ಯಾರ್ಥಿಗಳೇ, ಈ ಪಿ ಬೆಲೆಯನ್ನು ನಾನು ಈ ಒಂದು ಒಂದನೇ ಸಮೀಕರಣದಲ್ಲಿ ನಾನು ಆದೇಶ ಮಾಡ್ತಾ ಇದ್ದೀನಿ. ಎಡಭಾಗದಲ್ಲಿ 2q² ಇದೆ, ಎಡಭಾಗದಲ್ಲಿ ಹಾಗೆ 2q² ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಬಲಭಾಗದಲ್ಲಿ ಪಿ ಸ್ಕ್ವೇರ್ ಇದೆ. ವಿದ್ಯಾರ್ಥಿಗಳೇ, ಪಿದ ಬೆಲೆಯನ್ನು ನಾನು 2c ಅಂತ ನಾನು ಬರ್ಕೊಂಡಿದ್ದೀನಿ, 2cಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಸ್ಕ್ವಯರ್ ಇರೋದರಿಂದ ನಾನು ಸ್ಕ್ವಯರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇದು ಸಮೀಕರಣ ಒಂದರಿಂದ. ಎಡಭಾಗದಲ್ಲಿರ್ತಕ್ಕಂಥ ಬೆಲೆಯನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಈಕ್ವಲ್ ಟು ಇಲ್ಲಿ 2cದ ವರ್ಗ, 2 2 ಏನಾಗ್ತದೆ, 4 ಆಗ್ತದೆ. C into C C square ಆಗ್ತದೆ. ವಿದ್ಯಾರ್ಥಿಗಳೇ, ಈ 2 ಕ್ಯೂ ಸ್ಕ್ವೇರ್ಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ. ಬಲಭಾಗಕ್ಕೆ ಬಂದರೆ 4ಕ್ಕೆ ಏನಾಗ್ತದೆ, ಭಾಗಾಕಾರ ಆಗ್ತದೆ. ಆದ್ದರಿಂದ 2 1 2, 2 2 4 ಭಾಗ ಆಗ್ತದೆ, 2 ಮಾತ್ರ ಉಳಿತದೆ. ಆದ್ದರಿಂದ ಕ್ಯೂ ಸ್ಕ್ವೇರ್ ಎಡಭಾಗದಲ್ಲಿ ಉಳಿತದೆ, ಈಕ್ವಲ್ ಟು ಇಲ್ಲಿ 2 ಉಳಿತದೆ, 2 1 2, 2 2 4 ಆಗ್ತದೆ, 2 ಸಿ ಸ್ಕ್ವೇರ್ ಉಳಿತದೆ. ವಿದ್ಯಾರ್ಥಿಗಳೇ, 2 ಸಿ ಸ್ಕ್ವೇರ್ಗೆ ಗುಣಕಾರ ಇದೆ, ಬಲಭಾಗದಲ್ಲಿದೆ. 2 ಎಡಭಾಗಕ್ಕೆ ಬಂದರೆ ಕ್ಯೂ ಸ್ಕ್ವೇರ್ಗೆ ಏನಾಗ್ತದೆ, ಭಾಗಾಕಾರ ಆಗ್ತದೆ. ಅಂದರೆ ಈ ಕ್ಯೂ ಸ್ಕ್ವೇರನ್ನು 2 ಏನು ಮಾಡ್ತದೆ, ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕ್ಯೂ ಸ್ಕ್ವೇರನ್ನು 2 ಏನು ಮಾಡ್ತದೆ, ಭಾಗಿಸುತ್ತದೆ. ಒಂದು ವರ್ಗ ಸಂಖ್ಯೆಯನ್ನು 2 ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ ಆ ಒಂದು ಸಂಖ್ಯೆ ಏನು ಮಾಡ್ತದೆ, ಭಾಗಿಸ್ತದೆ. ಆದ್ದರಿಂದ ಕ್ಯೂ ಸ್ಕ್ವೇರ್ದ ವರ್ಗಮೂಲ ಏನಾಗ್ತದೆ, ಕ್ಯೂ ಆಗ್ತದೆ. ಆದ್ದರಿಂದ ಕ್ಯೂವನ್ನು ಕೂಡ ಭಾಗಿಸುತ್ತದೆ ವಿದ್ಯಾರ್ಥಿಗಳೇ. ಅದು ಏನು, 2. ವಿದ್ಯಾರ್ಥಿಗಳೇ, ಇಲ್ಲಿ ಪಿ ಅಂತಕ್ಕಂಥ ಒಂದು ಬೆಲೆಯನ್ನು 2 ಭಾಗಿಸ್ತದೆ ಮತ್ತು ಕ್ಯೂ ಅಂತಕ್ಕಂಥ ಒಂದು ಬೆಲೆಯನ್ನು 2 ಭಾಗಿಸ್ತದೆ. ನಾವಿಲ್ಲೇನು ಊಹೆಯನ್ನು ಅಂತಕ್ಕಂಥದ್ದು ಏನು ಮಾಡ್ಕೊಂಡಿದ್ದೀವಿ, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಅಂತ ನಾವೇನು ತೆಗೆದುಕೊಂಡಿದ್ದೇವೆ. ಈ ಒಂದು ಹೇಳಿಕೆಗೆ ಈ ಒಂದು ಬೆಲೆ ಏನು ಮಾಡ್ತದೆ, ಅಪವರ್ತನ, ಒಂದು ಸಾಮಾನ್ಯವಾಗಿರ್ತಕ್ಕಂಥ ಅಪವರ್ತನ ಬರೋದರಿಂದ ಈ ಒಂದು ಹೇಳಿಕೆಗೆ ಇದೇನಾಗ್ತದೆ, ವಿರುದ್ಧವಾಗಿರ್ತಕ್ಕಂಥ ಒಂದು ಸನ್ನಿವೇಶ ಇಲ್ಲಿ ಉಂಟಾಗ್ತದೆ. ಆದ್ದರಿಂದ 2 ಅಂತಕ್ಕಂಥದ್ದು ಸಾಮಾನ್ಯ ಅಪವರ್ತನ ಆಗೋದರಿಂದ ಇಲ್ಲೇನು ಮಾಡ್ತೀವಿ, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ವಿದ್ಯಾರ್ಥಿಗಳೇ, ನಾವಿಲ್ಲೇನು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಂತ ನಾವೇನು ತೆಗೆದುಕೊಂಡಿದ್ದೇವೆ, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳಂದರೆ ಕೇವಲ ಒಂದು ಮಾತ್ರ ಅಪವರ್ತನವನ್ನು ಹೊಂದಿರತಕ್ಕಂಥ ಬೆಲೆಗಳು. ಆದರೆ ಇಲ್ಲಿ ಏನಾಗ್ತದೆ, ಎರಡು ಅಂತಕ್ಕಂಥದ್ದು ಒಂದು ಸಾಮಾನ್ಯ ಅಪವರ್ತನ ಬರೋದ್ರಿಂದ ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ಆ ಊಹೆ ಏನಾಗ್ತದೆ, ಸುಳ್ಳಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದೇನಾಗ್ತದೆ, ವಿರುದ್ಧ ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ √2 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ಇಲ್ಲಿ ಏನು ನಾವು ಊಹೆ ಮಾಡ್ಕೊಂಡಿದ್ದೀವಿ, √2 ಅಂತಕ್ಕಂಥದ್ದು ಊಹೆ ಮಾಡ್ಕೊಂಡಿದ್ದೀವಿ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ. ಆ ಒಂದು ಊಹೆ ಏನಾಗ್ತದೆ, ಇಲ್ಲೇನಾಗ್ತದೆ, ತಪ್ಪಾಗ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನೀವೇನು ಮಾಡ್ತೀರಾ, ಕೊನೆಯ ಒಂದು ಸೆಂಟೆನ್ಸು √2 ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ನಾವು √2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ನಾವು ಸಾಧನೆ ಈಗಾಗಲೇ ಮಾಡಿದ್ದೇವೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, √3 ಅಂತಕ್ಕಂಥ ಒಂದು ಬೆಲೆ ಕೂಡ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ವಿದ್ಯಾರ್ಥಿಗಳೇ, ಈ √2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ. ಈ ಒಂದು ಹಂತಗಳು ಏನಿದ್ದಾವೆ ಇವುಗಳನ್ನು ನೀವು ಒಂದು 4 ಸಲ ಪ್ರಾಕ್ಟೀಸ್ ಮಾಡಿದ್ರೆ ಈ ಎಲ್ಲ ಹಂತಗಳು ತಮಗೇನಾಗ್ತವೆ, ಬರ್ತವೆ. ಅದೇ ರೀತಿಯಾಗಿ √3 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂದರೆ ಈ ಒಂದು ಹೇಳಿಕೆಗಳಲ್ಲಿ ನೀವೇನು ಮಾಡ್ತೀರಾ, ಎಲ್ಲೆಲ್ಲಿ ಎರಡಿದೆ ಅಲ್ಲೆಲ್ಲಿ ಏನು ಮಾಡ್ತೀರಾ, ಮೂರನ್ನು ಬರಿತಾ ಹೋಗ್ತೀರಾ. ಅವಾಗೇನಾಗ್ತದೆ, ಇದು √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧನೆ ಮಾಡಲು ಸಹಾಯ ಆಗ್ತದೆ. ವಿದ್ಯಾರ್ಥಿಗಳೇ, ನಾನೀಗ ಎರಡೇನಿದೆ ಅಲ್ಲೇನು ಮಾಡ್ತಾ ಇದ್ದೀನಿ, ಮೂರನ್ನು ನಾನು ಬರ್ಕೊಳ್ತಾ ಇದ್ದೀನಿ. √3 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಈ ಒಂದು ಪ್ರಶ್ನೆಯನ್ನು ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಅದೇ ರೀತಿಯಾಗಿ ಇದನ್ನು ಸಾಧನೆ ಮಾಡ್ತಕ್ಕಂಥ ಹಂತಗಳಲ್ಲಿ ಕೇವಲ ಎರಡೇನಿದೆ ಅಲ್ಲೇನು ಮಾಡ್ತಾರೆ, ನೀವು ಮೂರನ್ನು ಬರಿತಾ ಹೋಗ್ತೀರಾ. ಇಲ್ಲಿ ನಾನು 3 ಬರ್ಕೊಂಡಿದ್ದೀನಿ. √3 ಈಕ್ವಲ್ ಟು ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕಗಳು, ಕ್ಯೂ ಅಂತಕ್ಕಂಥ ಛೇದದಲ್ಲಿರ್ತಕ್ಕಂಥ ಬೆಲೆ 0ಗೆ ಸಮ ಆಗಿರಬಾರ್ದು ಮತ್ತು ಪಿ ಮತ್ತು ಕ್ಯೂಗಳು ಸಹ ಅವಿಭಾಜ್ಯಗಳು ಆಗಿರಲಿ. ನಾನೀಗಾಗಲೇ ಸಹ ಅವಿಭಾಜ್ಯಗಳ ಬಗ್ಗೆ ನಾನು ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀನಿ. ಇಲ್ಲಿ ಪಿ ಅಂತಕ್ಕಂಥದ್ದು ಮತ್ತು ಕ್ಯೂ ಅಂತಕ್ಕಂಥದ್ದು ಕೇವಲ ಒಂದನ್ನು ಮಾತ್ರ ಅಪವರ್ತನವನ್ನಾಗಿ ಹೊಂದಿರತಕ್ಕಂಥ ಬೆಲೆಗಳು, ಅಂಥ ಬೆಲೆಗಳನ್ನು ನಾವು ಸಹ ಅವಿಭಾಜ್ಯಗಳಂತ ನಾವು ಕರಿತೀವಿ. ಇದೊಂದು ಊಹೆ ವಿದ್ಯಾರ್ಥಿಗಳೇ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತಕ್ಕಂಥದ್ದು ಇದೊಂದು ಊಹೆ. ಈ ಒಂದು ಸಮೀಕರಣವನ್ನು ನಾನಿಲ್ಲಿ ಬರ್ಕೊಳ್ತಾ ಇದ್ದೀನಿ. √3 ಇಲ್ಲಿ ಕ್ಯೂ ಬಲಭಾಗದಲ್ಲಿದೆ, ಛೇದದಲ್ಲಿದೆ, ಎಡಭಾಗಕ್ಕೆ ಬಂದರೆ ಏನಾಗ್ತದೆ, √2 ಏನಿದೆ ಅದೇನಾಗ್ತದೆ, √3 ಆಗ್ತದೆ. √3ಕ್ಕೆ ಏನಾಗ್ತದೆ, ಗುಣಾಕಾರ ಆಗ್ತದೆ. √Q √3 equal to P ಆಗ್ತದೆ. ವಿದ್ಯಾರ್ಥಿಗಳೇ, ಎರಡು ಕಡೆಗೆ ನಾವು ವರ್ಗ ಮಾಡಿದಾಗ ಇಲ್ಲಿರ್ತಕ್ಕಂಥ 2 ಅಂತಕ್ಕಂಥದ್ದನ್ನ ನಾನು ತೆಗಿತಾ ಇದ್ದೀನಿ. ಇದೇನಾಗ್ತದೆ? ಕ್ಯೂ ರೂಟ್ 3 ವರ್ಗ ಆಗ್ತದೆ, ಪಿ ಸ್ಕ್ವೇರ್ ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸ್ಕ್ವೇರ್ ರೂಟು ಸ್ಕ್ವೇರ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಈ 3 ಅಂತಕ್ಕಂಥದ್ದು ಇಲ್ಲಿ ಏನಾಗ್ತದೆ? ಎಡಭಾಗದಲ್ಲಿ ಹಾಗೇ ಉಳಿತದೆ. 3 Q square equal to P square ಉಳಿತದೆ ವಿದ್ಯಾರ್ಥಿಗಳೇ. 3 ಏನಾಗ್ತದೆ? ಕ್ಯೂ ಸ್ಕ್ವೇರ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಹೋದರೆ ಅದೇನಾಗ್ತದೆ? ಪಿ ಸ್ಕ್ವೇರನ್ನು ಭಾಗಿಸ್ತದೆ. ಆದ್ದರಿಂದ ಪಿ ಸ್ಕ್ವೇರನ್ನು ಇಲ್ಲೇನು ಮಾಡ್ತೀರಾ ನೀವು? 3 ಬರ್ಕೊಳ್ತೀರಾ. ಪಿ ಸ್ಕ್ವೇರನ್ನು 3 ಭಾಗಿಸುತ್ತದೆ ಮತ್ತು ಪಿಯನ್ನು ಕೂಡ ಭಾಗಿಸುತ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಪಿ ಈಕ್ವಲ್ ಟು 2c ಅಂತ ನಾನು ತೆಗೆದುಕೊಂಡಿದ್ದೇನೆ. ರೂಟ್ 2 ಅಂತಕ್ಕಂಥದ್ದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸುವಂಥ ಒಂದು ಸಂದರ್ಭದಲ್ಲಿ ನಾನು ಇಲ್ಲೇನು ಮಾಡ್ತಾ ಇದ್ದೀನಿ, 2ರ ಒಂದು ಸ್ಥಾನದಲ್ಲಿ ನಾನು 3ನ್ನು ಬರ್ಕೊಳ್ತಾ ಇದ್ದೀನಿ. ಪಿ ಈಕ್ವಲ್ ಟು 3c ಎಂದು ನಾವು ಬರೆಯಬಹುದು. ಅಂದರೆ ಇಲ್ಲಿ 3 ಅಂತಕ್ಕಂಥದ್ದು ಪಿ ಸ್ಕ್ವೇರನ್ನು ಭಾಗಿಸ್ತದಂದರೆ ಯಾವುದೇ ಒಂದು ಪೂರ್ಣಾಂಕ ಸಿ ಅಂತಕ್ಕಂಥದ್ದು ಯಾವುದೇ ಒಂದು ಪೂರ್ಣಾಂಕಕ್ಕೆ ನಾವು 3ನ್ನು ಗುಣಿಸಿದರೆ ಅಲ್ಲಿ ಬರ್ತಕ್ಕಂಥ ಒಂದು ಗುಣಲಬ್ಧ ಅದು ಕೂಡ ಏನಾಗ್ತದೆ, 3ರಿಂದ ಭಾಗ ಹಾಗೇ ಆಗ್ತದೆ. ಆದ್ದರಿಂದ ನಾವು ಪಿ ಈಕ್ವಲ್ ಟು 3c ಅಂತ ನಾವು ಬರ್ಕೊಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿ 2ರ ಸ್ಥಾನದಲ್ಲಿ ನಾನೇನು ಮಾಡ್ತಾ ಇದ್ದೀನಿ, ಸಮೀಕರಣ 1 ಏನಿದೆ, 3 ಕ್ಯೂ ಸ್ಕ್ವೇರ್ ಇದೆ, ಪಿ ಸ್ಕ್ವೇರ್ ಇದೆ ಬಲಭಾಗದಲ್ಲಿ. ಇಲ್ಲಿ ನಾನು 2ರ ಸ್ಥಾನದಲ್ಲಿ 3ನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಅಂದರೆ ಒಂದನೇ ಸಮೀಕರಣ 2 Q square equal to P square ಇದೆ. ಪಿದ ಒಂದು ಸ್ಥಾನದಲ್ಲಿ ನಾನು 3cಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ 2ರ ಸ್ಥಾನದಲ್ಲಿ ನಾನು 3 ಬರ್ಕೊಳ್ತಾ ಇದ್ದೀನಿ. ಸಮೀಕರಣ 1ರ ಪ್ರಕಾರ ಸಮೀಕರಣ 1ರಲ್ಲಿ ನಾನು ಪಿದ ಬೆಲೆಯನ್ನು ನಾನು ಆದೇಶ ಮಾಡಿದ್ದೀನಿ. ವಿದ್ಯಾರ್ಥಿಗಳೇ, ಇಲ್ಲಿ 2ರ ಸ್ಥಾನದಲ್ಲಿ ನಾನು 3 ಬರ್ಕೊಳ್ತಾ ಇದ್ದೀನಿ. ಎಡಭಾಗದಲ್ಲಿರ್ತಕ್ಕಂಥ ಬೆಲೆಗಳನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ಬಲಭಾಗದಲ್ಲಿ 3ರ ವರ್ಗ 3 3 ಎಷ್ಟಾಗ್ತದೆ, 9 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ c into c c square ಆಗ್ತದೆ ವಿದ್ಯಾರ್ಥಿಗಳೇ. 3 ಕ್ಯೂ ಸ್ಕ್ವೇರ್ಗೆ ಗುಣಾಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದು 9ಕ್ಕೆ ಭಾಗಾಕಾರ ಆಗ್ತದೆ. 3 1 3, 3 3 9 ಆಗ್ತದೆ. ಅಂದರೆ ಇಲ್ಲಿ 2ರ ಸ್ಥಾನದಲ್ಲಿ ಏನು ಉಳಿತದೆ, 3 ಉಳಿತದೆ ವಿದ್ಯಾರ್ಥಿಗಳೇ. 3 ಸಿ ಸ್ಕ್ವೇರ್ಗೆ ಗುಣಾಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಕ್ಯೂ ಸ್ಕ್ವೇರನ್ನು ಅದೇನು ಮಾಡ್ತದೆ, ಭಾಗಿಸ್ತದೆ. ಆದ್ದರಿಂದ ಕ್ಯೂ ಸ್ಕ್ವೇರನ್ನು 3 ಏನು ಮಾಡ್ತದೆ, ಭಾಗಿಸ್ತದೆ. ಅದೇ ರೀತಿಯಾಗಿ ಕ್ಯೂ ಅನ್ನು ಕೂಡ ಭಾಗಿಸ್ತದೆ. ಒಂದು ವರ್ಗ ಸಂಖ್ಯೆಯನ್ನು 3 ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ 3 ಏನು ಮಾಡ್ತದೆ, ಭಾಗಿಸ್ತದೆ. ಆದ್ದರಿಂದ 3 ಅಂತಕ್ಕಂಥದ್ದು ಕ್ಯೂ ಸ್ಕ್ವೇರನ್ನು ಮತ್ತು ಕ್ಯೂ ಅನ್ನು ಕೂಡ ಭಾಗಿಸ್ತದೆ. ವಿದ್ಯಾರ್ಥಿಗಳೇ, ನಾವಿಲ್ಲೇನು ಸಹ ಅವಿಭಾಜ್ಯಗಳಂತ ನಾವೇನು ತೆಗೆದುಕೊಂಡಿದ್ದೇವೆ, ಈ ಒಂದು ಹೇಳಿಕೆಗೆ ಇಲ್ಲೇನಾಗ್ತದೆ, ವಿರೋಧಾಭಾಸವನ್ನು ಉಂಟು ಮಾಡ್ತದೆ ಈ ಒಂದು ಹೇಳಿಕೆ. ಅಂದರೆ 3 ಅಂತಕ್ಕಂಥದ್ದು ಒಂದು ಸಾಮಾನ್ಯ ಅಪವರ್ತನ ಇಲ್ಲಿ ಬರೋದರಿಂದ ನಾವಿಲ್ಲೇನು ಸಹ ಅವಿಭಾಜ್ಯಗಳಂತ ನಾವೇನು ತೆಗೆದುಕೊಂಡಿದ್ದೇವೆ, ಇದಕ್ಕೆ ಅದೇನಾಗ್ತದೆ, ವಿರುದ್ಧವಾಗಿರ್ತಕ್ಕಂಥ ಒಂದು ಸಂಗತಿ ಇಲ್ಲಿ ಉಂಟಾಗ್ತದೆ. ಆದ್ದರಿಂದ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಯಾಕಂದರೆ 3 ಅಂತಕ್ಕಂಥದ್ದು ಒಂದು ಸಾಮಾನ್ಯ ಅಪವರ್ತನ ಇಲ್ಲಿ ಬರ್ತದೆ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ರೂಟ್ 3 ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಅಂತ ನಾವೇನು ಊಹೆ ಮಾಡ್ಕೊಂಡಿದ್ದೀವಿ, ಆ ಒಂದು ಊಹೆ ಏನಾಗ್ತದೆ, ಇಲ್ಲಿ ಏನಾಗ್ತದೆ, ಸುಳ್ಳಾಗ್ತದೆ. ಆದ್ದರಿಂದ 2ರ ಸ್ಥಾನದಲ್ಲಿ ನಾನೇನು ಮಾಡ್ತಾ ಇದ್ದೀನಿ, 3ನ್ನು ಬರ್ಕೊಳ್ತಾ ಇದ್ದೀನಿ. ರೂಟ್ 3 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಾವೇನು ಅಲ್ಲಿ ಊಹೆ ಮಾಡ್ಕೊಂಡಿದ್ದೀವಿ, ಆ ಊಹೆ ಏನಾಗ್ತದೆ? ತಪ್ಪಾಗ್ತದೆ. ತಾವೇನು ಮಾಡ್ತೀರಾ? ಕೊನೆಗೆ √3 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ನಾವೀಗಾಗಲೇ √2 √3 ಅಂತಕ್ಕಂಥದ್ದು ಅಭಾಗಲಬ್ಧ ಸಂಖ್ಯೆ ಅಂತ ನಾವು ಸಾಧನೆ ಯಾವ ರೀತಿ ಮಾಡ್ಬೋದು ಅಂತ ನಾವು ತಿಳ್ಕೊಂಡಿದ್ದೀವಿ. ಅದೇ ರೀತಿಯಾಗಿ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಹಲವಾರು ಬಾರಿ ವಾರ್ಷಿಕ ಪರೀಕ್ಷೆಯಲ್ಲಿ 2 ಅಂಕ ಮತ್ತು 3 ಅಂಕಗಳಿಗೂ ಕೂಡ ಈ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಕೂಡ ಒಂದು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರೋದ್ರಿಂದ ನಾವೇನು ಮಾಡೋಣ, ಈಗ √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸೋಣ. ವಿದ್ಯಾರ್ಥಿಗಳೇ, ನೀವೇನು ಮಾಡ್ತೀರಾ? ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ 5 ಬರಿತಾ ಹೋಗ್ತೀರಾ. √5 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ನೀವೇನು ಮಾಡ್ತೀರಾ? 3 ಇದ್ದಂಥ ಸ್ಥಾನದಲ್ಲಿ 5ನ್ನು ಬರಿತೀರಾ. ಪರಿಹಾರ √5 ಈಕ್ವಲ್ ಟು ಪಿ ಬಾಗ್ಲೆ ಕ್ಯೂ ಒಂದು ಭಾಗಲಬ್ಧ ಸಂಖ್ಯೆಯಾಗಿರಲಿ. ಇಲ್ಲಿ ಪಿ ಮತ್ತು ಕ್ಯೂ ಪೂರ್ಣಾಂಕಗಳು ಮತ್ತು ಕ್ಯೂ ಅಂತಕ್ಕಂಥ ಛೇದದಲ್ಲಿರ್ತಕ್ಕಂಥ ಬೆಲೆ 0ಗೆ ಸಮ ಆಗಿರಬಾರ್ದು ಮತ್ತು ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ತಾವು ಒಂದು ಹೇಳಿಕೆಯನ್ನು ಬರಿತೀರ. ವಿದ್ಯಾರ್ಥಿಗಳೇ, ಒಂದು ಊಹೆ, ನಾವು √5 ಅಂತಕ್ಕಂಥದ್ದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ ಮತ್ತು ಅಂಶ ಮತ್ತು ಛೇದದಲ್ಲಿರ್ತಕ್ಕಂಥ ಬೆಲೆಗಳು ಸಹ ಅವಿಭಾಜ್ಯಗಳು ಆಗಿರಲಿ ಅಂತ ನಾವು ಇಲ್ಲಿ ಒಂದು ಊಹೆಯನ್ನು ನಾವು ಮಾಡ್ಕೊಂಡಿದ್ದೀವಿ. ವಿದ್ಯಾರ್ಥಿಗಳೇ, ನೀವೇನು ಮಾಡ್ತೀರಾ? ಈ ಒಂದು ಸಮೀಕರಣವನ್ನು ಮತ್ತೆ ಬರಿತಾ ಹೋಗ್ತೀರಾ. ಬಲಭಾಗದಲ್ಲಿದ್ದಂಥ ಕ್ಯೂ ಛೇದದಲ್ಲಿದ್ದಂಥ ಬೆಲೆ ಎಡಭಾಗಕ್ಕೆ ಬಂದರೆ ಅದೇನಾಗ್ತದೆ? √5ಕ್ಕೆ ಗುಣಾಕಾರ ಆಗ್ತದೆ. ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ ನಾನು 5ನ್ನು ಬರಿತಾ ಹೋಗ್ತೀನಿ. ಕ್ಯೂ ಗುಂಡ್ಲೆ 5 √5 ಈಕ್ವಲ್ ಟು ಪಿ ಬಲಭಾಗದಲ್ಲಿ ಮಾತ್ರ ಉಳಿತದೆ. ವಿದ್ಯಾರ್ಥಿಗಳೇ, ಈ ಒಂದು ಸಮೀಕರಣದಲ್ಲಿ ಎಡಭಾಗ ಮತ್ತು ಬಲಭಾಗ ಎರಡೂ ಕಡೆ ನಾನೇನು ಮಾಡ್ತಾ ಇದ್ದೀನಿ? ವರ್ಗ ಮಾಡ್ತಾ ಇದ್ದೀನಿ. ಅಂದರೆ 3 ಇದ್ದಂಥ ಸ್ಥಾನದಲ್ಲಿ ನಾನು 5 ಬರಿತಾ ಇದ್ದೀನಿ. ಕ್ಯೂ √5 ಹೋಲ್ ಸ್ಕ್ವೇರ್ ಆಗ್ತದೆ, ಈಕ್ವಲ್ ಟು ಪಿ ಸ್ಕ್ವೇರ್ ಆಗ್ತದೆ. ವಿದ್ಯಾರ್ಥಿಗಳೇ, ಇಲ್ಲಿ ಸ್ಕ್ವಯರು ಮತ್ತು ಸ್ಕ್ವಯರು ಸ್ಕ್ವಯರ್ ರೂಟ್ ಏನಾಗ್ತದೆ? ಕ್ಯಾನ್ಸಲ್ ಆಗ್ತದೆ. ಉಳಿದಿರತಕ್ಕಂಥದ್ದು 5 ಮಾತ್ರ ಉಳಿತದೆ. ಅಂದರೆ 3ರ ಸ್ಥಾನದಲ್ಲಿ ನೀವೇನು ಮಾಡ್ತೀರಾ? 5 ಬರಿತೀರಾ. Q into Q Q square ಆಗ್ತದೆ, ಈಕ್ವಲ್ ಟು ಪಿ ಸ್ಕ್ವೇರ್ ಆಗ್ತದೆ. ವಿದ್ಯಾರ್ಥಿಗಳೇ, ಎಡಭಾಗದಲ್ಲಿ ಕ್ಯೂ ಸ್ಕ್ವೇರ್ಗೆ 5 ಗುಣಕಾರ ಇದೆ, ಬಲಭಾಗಕ್ಕೆ ಹೋದರೆ ಅದೇನು ಮಾಡ್ತದೆ? ಪಿ ಸ್ಕ್ವೇರನ್ನು ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಪಿ ಸ್ಕ್ವೇರನ್ನು 5 3 ಇದ್ದಂಥ ಸ್ಥಾನದಲ್ಲಿ ನೀವೇನು ಬರ್ತೀರಾ? 5ನ್ನು ಬರಿತೀರಾ. ಆದ್ದರಿಂದ 5 ಭಾಗಿಸುತ್ತದೆ ಮತ್ತು ಪಿಯನ್ನು ಕೂಡ ಭಾಗಿಸುತ್ತದೆ. ಒಂದು ವರ್ಗ ಸಂಖ್ಯೆಯನ್ನು 5 ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ 5 ಏನು ಮಾಡ್ತದೆ? ಭಾಗಿಸ್ತದೆ ಅಂತ ಬರಿತೀರಾ. ಆದ್ದರಿಂದ ವಿದ್ಯಾರ್ಥಿಗಳೇ, ನಾವು ಪಿ ಬೆಲೆಯನ್ನು ನಾವು 5c ಎಂದು ತೆಗೆದುಕೊಳ್ಳಬಹುದು. ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ ನಾನು 5 ಬರ್ಕೊಳ್ತಾ ಇದ್ದೀನಿ. ಅಂದರೆ ಸಿ ಅಂತಕ್ಕಂಥದ್ದು ಒಂದು ಪೂರ್ಣಾಂಕ ಆಗಿದೆ ವಿದ್ಯಾರ್ಥಿಗಳೇ. ಆ ಒಂದು ಪೂರ್ಣಾಂಕಕ್ಕೆ ನಾವು 5ರಿಂದ ಗುಣಿಸಿದರೆ ಏನು ಗುಣಲಬ್ಧ ಬರ್ತದೆ ಅದೇನಾಗ್ತದೆ? 5ರಿಂದ ಭಾಗ ಆಗೋದರಿಂದ ನಾನು ಇಲ್ಲಿ P equal to 5c ಅಂತ ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಪಿದ ಬೆಲೆಯನ್ನು ನಾನು ಸಮೀಕರಣ 1ರಲ್ಲಿ ನಾನು ಆದೇಶ ಮಾಡ್ತಾ ಇದ್ದೀನಿ. ಸಮೀಕರಣ 1 ಏನಿದೆ, ಸಮೀಕರಣ 1 5q² ಎಡಭಾಗದಲ್ಲಿ ಹಾಗೆ ನಾನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ 5ನ್ನು ನಾನು ಬರ್ಕೊಂಡಿದ್ದೀನಿ. 5q² equal to p square. ಪಿದ ಒಂದು ಸ್ಥಾನದಲ್ಲಿ ನಾನು 5cಯನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ ನಾನು 5ನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಇಲ್ಲಿ 5c, ಇಲ್ಲಿ ಸ್ಕ್ವೇರ್ ಇದೆ ವಿದ್ಯಾರ್ಥಿಗಳೇ, ಪಿ ಸ್ಕ್ವೇರ್ ಇರೋದರಿಂದ ನಾನು ಸ್ಕ್ವೇರನ್ನು ನಾನು ಬರ್ಕೊಂಡಿದ್ದೀನಿ. 5 ಇದ್ದಂಥ ಸ್ಥಾನದಲ್ಲಿ, ಅಂದರೆ 3 ಇದ್ದಂಥ ಸ್ಥಾನದಲ್ಲಿ ನಾನು 5ನ್ನು ನಾನು ಬರ್ಕೊಳ್ತಾ ಇದ್ದೀನಿ. 5q ಸ್ಕ್ವೇರನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ 5ರ ವರ್ಗ, 5 5 ಎಷ್ಟಾಗ್ತದೆ? 25 ಆಗ್ತದೆ ವಿದ್ಯಾರ್ಥಿಗಳೇ. ಅದೇ ರೀತಿಯಾಗಿ c into c c square ಆಗ್ತದೆ. ವಿದ್ಯಾರ್ಥಿಗಳೇ, 5 ಕ್ಯೂ ಸ್ಕ್ವೇರ್ಗೆ ಗುಣಕಾರ ಇದೆ, ಎಡಭಾಗದಲ್ಲಿದೆ, ಬಲಭಾಗಕ್ಕೆ ಬಂದರೆ ಅದೇನಾಗ್ತದೆ? 25ನ್ನು ಭಾಗಿಸ್ತದೆ ವಿದ್ಯಾರ್ಥಿಗಳೇ. 5 1 5, 5 5 25 ಆಗೋದ್ರಿಂದ ಇಲ್ಲಿ ಬಲಭಾಗದಲ್ಲಿ ಏನು ಉಳಿತದೆ? 5 ಉಳಿತದೆ. ಕ್ಯೂ ಸ್ಕ್ವೇರ್ ಎಡಭಾಗದಲ್ಲಿ ಉಳಿತದೆ. ಈಕ್ವಲ್ ಟು 5 1 5, 5 5 25 ಆಗೋದ್ರಿಂದ 5 ಸಿ ಸ್ಕ್ವೇರ್ ಇಲ್ಲಿ ಉಳಿತದೆ. ವಿದ್ಯಾರ್ಥಿಗಳೇ, 5 ಸಿ ಸ್ಕ್ವೇರ್ಗೆ ಗುಣಕಾರ ಇದೆ, ಬಲಭಾಗದಲ್ಲಿದೆ, ಎಡಭಾಗಕ್ಕೆ ಬಂದರೆ ಕ್ಯೂ ಸ್ಕ್ವೇರ್ ಏನೇನು ಮಾಡ್ತದೆ? 5 ಭಾಗಿಸ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕ್ಯೂ ಸ್ಕ್ವೇರನ್ನು ಇಲ್ಲಿ 3 ಇದ್ದಂಥ ಸ್ಥಾನದಲ್ಲಿ 5 ಬರಿತಾ ಹೋಗ್ತಾರೆ. 5 ಭಾಗಿಸುತ್ತದೆ ಮತ್ತು ಕ್ಯೂ ಅನ್ನು ಕೂಡ ಅದೇನು ಮಾಡ್ತದೆ? ಭಾಗಿಸ್ತದೆ. ಒಂದು ವರ್ಗ ಸಂಖ್ಯೆಯನ್ನು 5 ಭಾಗಿಸ್ತದೆ ಅಂದರೆ ಅದರ ವರ್ಗಮೂಲವನ್ನು ಕೂಡ 5 ಏನು ಮಾಡ್ತದೆ? ಭಾಗಿಸ್ತದೆ. ವಿದ್ಯಾರ್ಥಿಗಳೇ, ನಾವಿಲ್ಲೇನು ಸಹ ಅವಿಭಾಜ್ಯಗಳು ಅಂತ ನಾವೇನು ತೆಗೆದುಕೊಂಡಿದ್ದೇವೆ, ಈ ಒಂದು ಹೇಳಿಕೆಗೆ ಇದೇನಾಗ್ತದೆ? ವಿರುದ್ಧವಾಗಿರ್ತಕ್ಕಂಥ ಸನ್ನಿವೇಶ ಇಲ್ಲಿ ಉಂಟಾಗೋದ್ರಿಂದ ಪಿ ಮತ್ತು ಕ್ಯೂ ಸಹ ಅವಿಭಾಜ್ಯಗಳು ಎಂಬ ಸತ್ಯ ಸಂಗತಿಗೆ ಇದು ವಿರುದ್ಧವಾಗಿದೆ. ಆದ್ದರಿಂದ √3 ಅಂತ ನೀವೇನು ಬರೆದಿದ್ದ, ಇಲ್ಲಿ √5 ಒಂದು ಭಾಗಲಬ್ಧ ಸಂಖ್ಯೆ ಎಂಬ ನಮ್ಮ ಊಹೆ ತಪ್ಪಾಗಿದೆ. ನಾವಿಲ್ಲೇನು ಊಹೆ ಮಾಡ್ಕೊಂಡಿದ್ದೀವಿ, ಆ ಊಹೆ ಏನಾಗ್ತದೆ? ತಪ್ಪಾಗ್ತದೆ. ಆದ್ದರಿಂದ √3 ಇದ್ದಂಥ ಸ್ಥಾನದಲ್ಲಿ 5 ಬರಿತೀರಾ, √5 ಒಂದು ಅಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಸಾಮಾನ್ಯವಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ √5, √3, √2 ಈ ಮೂರು ಪ್ರಶ್ನೆಗಳನ್ನು ಭಾಳಷ್ಟು ಸಾರಿ 2 ಅಂಕ ಅಥವಾ 3 ಅಂಕಗಳಿಗೆ ಪ್ರಶ್ನೆ ಕೇಳುವುದರಿಂದ ತಾವು ಇವುಗಳನ್ನು ಒಂದು 4 ಸಾರಿ ಪ್ರಾಕ್ಟೀಸ್ ಮಾಡಿದರೆ ತಮಗೆ 3 ಅಥವಾ 2 ಅಂಕ ಈ ಒಂದು ಪಾಠದಿಂದ ಲಭಿಸ್ತದೆ. ಹಾಗೆ ವಿದ್ಯಾರ್ಥಿಗಳೇ, √7 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಈ ಒಂದು ಪ್ರಶ್ನೆಯನ್ನು ತಾವು ಮನೆ ಕೆಲಸ ಹೋಮ್ವರ್ಕ್ ಮಾಡ್ತೀರಂತ ನಾನು ಭಾವಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರತಕ್ಕಂಥ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.